ಮುಲ್ಪ ಸೇರ್ದಿನ ಮಾತ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸುಮುಖ ಪ್ರೊಡಕ್ಷನ್ಸ್ ದ ಬ್ಯಾನರ್ ಅಂಡರ್ ದಾತಿನ ಮೂವಿ ತುಡರ್. ಸೊ ನಮ್ಮ ಸಿನಿಮಾ ಜೂನ್ 14ಕ್ಕೆ ಮುಲ್ಪ ರಿಲೀಸ್ ಆವೊಂದುಂಡು. ಸೊ ನಮ್ಮ ಸಿನಿಮಾದ ಒಂಜಿ ಎಲ್ಯ ಪರಿಚಯ ಕೊರ್ರೆ ಇಷ್ಟಪಡ್ರೆ. ಸುಮುಖ ಪ್ರೊಡಕ್ಷನ್ಸ್ ದ ಬ್ಯಾನರ್ ದ ಮೂವಿ ತುಡರ್, ಐತ ನಿರ್ಮಾಪಕರು ವಿಲ್ಸನ್ ರೆಬೆಲ್ಲೋ, ಮುಲ್ತ ಪುತ್ತೂರ್ದಾರೆ. ಬೊಕ ಸಹ ನಿರ್ಮಾಪಕರು ವಿದ್ಯಾ ಸಂಪತ್ ಕರ್ಕೇರ ಬೊಕ ಹರೀಶ್ ಶೆಟ್ಟಿ ಪಂದ್. ಉಂದೆತ ಕತೆ, ಸಂಭಾಷಣೆ, ಸಾಹಿತ್ಯ ಬರೆತಿನಾರ್ ಮೋಹನ್ ರಾಜ್ ಪಂದ್. ಯಾನ್ ಐತ ನಾಯಕ ನಟೆ ಸಿದ್ಧಾರ್ಥ್ ಶೆಟ್ಟಿ, ಬೊಕ ನಾಯಕ ನಟಿಯಾದ್ ದೀಕ್ಷಾ ಬಿಶೆ ಮಲ್ತಿದೆರ್. ನಮಕ್ ನಿರ್ದೇಶನಗ್ ಬಾಲಿವುಡ್, I mean ಊರ್ದಕುಲೆ ಆಂಡ ಬಾಂಬೆಡ್ ಕೆಲಸ ಮಲ್ತಿನ ರೆಡ್ ಡೈರೆಕ್ಟರ್ ನಕುಲು ಎಲ್ಟನ್ ಮಾಸ್ಕರೇನಸ್ ಬೊಕ ತೇಜೇಶ್ ಪೂಜಾರಿ ನಮ್ಮ ಮೂವಿಗೆ ಡೈರೆಕ್ಷನ್ ಮಲ್ದಿದ್ದೇರು. ನಮ್ಮ ಸಿನಿಮಾಡ್ ಹಿರಿಯ ಕಲಾವಿದರಾಯನಂಚಿತ್ತಿನ ಅರವಿಂದ್ ಬೋಳಾರ್, ರೂಪಾ ವರ್ಕಾಡಿ, ಸದಾಶಿವ್ ಅಮೀನ್, ನಮಿತಾ ಕೂಳೂರು, ಉಮೇಶ್ ಮಿಜಾರ್, ಅಂಚನೆ ಪೊಸ ಮೋನೆಲಾಯನಂಚಿನ ಪ್ರಜ್ವಲ್ ಶೆಟ್ಟಿ, ಹರ್ಷಿತಾ ಶೆಟ್ಟಿ, ಮೋಹನ್ ರಾಜ್ ಪನ್ಪುನ ಕಲಾವಿದೆರ್ಲ ಉಂದೆಟ್ ಮಲ್ತಿದ್ದೇರು. ಸೊ ಈ ಸಿನಿಮಾ ಆಲ್ರೆಡಿ ಉಂದೆತ ಪ್ರೀಮಿಯರ್ಸ್ ನಮ್ಮ ಕತಾರ್, ದುಬೈ, ಅಬುಧಾಬಿ, ಮಸ್ಕತ್ ಆತಂಡ್. ಮಾತೆರ್ನಲ ಮಸ್ತ್ ಪುಗರ್ತೆ ಪಡೆತುಂಡು. ನಮ್ಮ ಮುಲ್ಪ ದಕ್ಷಿಣ ಕನ್ನಡ, ಉಡುಪಿದಲ ಪ್ರೀಮಿಯರ್ಸ್ ಪೋಯಿ ವಾರ ಆಯ್ನಾತ್ರೆ. ಸೊ ಐತ ಸುರುತ ಪ್ರೀಮಿಯರ್ ನಮ್ಮ ಪುತ್ತೂರ್ಡೆ ಆದಿತ್ತುಂಡು. ಅವೆ ನಮ್ಮ 7 ತಾರೀಕಿಗೆ. ಬೊಕ 8 ತಾರೀಕಿಗೆ ಪಡುಬಿದ್ರಿ, ಉಡುಪಿ, ಸುರತ್ಕಲ್ ಆದಿತ್ತುಂಡು. 9 ತಾರೀಕಿಗೆ ತುಡರ್ ಸಿನಿಮಾದ ಮೆಗಾ ಪ್ರೀಮಿಯರ್ 1000 ಜನಕ್ಕೂ ಒಟ್ಟು ಸೇರಿದು ತೂಯಿನಂಚಿನ ಈ ವರ್ಷದ ಒಂಜೇ ಸಿನಿಮಾ ಅಂದ್ ಪನೊಲಿ. ಅವು ನಮ್ಮ ಭಾರತ್ ಸಿನಿಮಾಸ್ ಬಯ್ಯ 4 ಗಂಟೆಗೆ ಆದಿತ್ತುಂಡು. ಸೊ ಈ ಸಿನಿಮಾದ ಬಗ್ಗೆ ಪನ್ಪುನು ಪಂದಾಂಡ, ಈ ಸಿನಿಮಾ ಒಂಜಿ ಪಾರಿವಾರಿಕ ಸಸ್ಪೆನ್ಸ್ ಥ್ರಿಲ್ಲರ್ ಅಂದೇ ಪನೊಲಿ. ಸೊ ಇತ್ತೆ ಇತ್ತೆ ಮುಟ ನಮಕ್ ವೀಕ್ಷಕರ್ನ ತಿಕ್ಕಿನ ರಿವ್ಯೂಸ್ ಪ್ರಕಾರ ಮಾತೆರೆಗ್ಲ ಬಾರಿ ಇಷ್ಟ ಆಯಿನ ಸಿನಿಮಾ. ಒವ್ವೇ ಏಜ್ ಗ್ರೂಪ್ ದಕುಲು ಆದುಪ್ಪಡು, ಜೋಕ್ಲೆಡ್ದ್ ಪತ್ತದಿನ ಹಿರಿಯಕುಲ್ ಮುಟಲ ಪ್ರತಿ ಒಂಜಿ ಪಾರ್ಟ್ನ್ಲ ಬಾರಿ ಖುಷಿಟ್ ಎಂಜಾಯ್ ಮಲ್ತಿನ ಸಿನಿಮಾ ಅಂದ್ ಪನೊಲಿ. ಎಂಕ್ಲೆಗ್ ಈ ಸಿನಿಮಾದ ಮಿತ್ತ್ ಜಾಸ್ತಿ ಹೆಮ್ಮೆ ದಾಯೆ ಪಂಡ, ನಮ್ಮ ಟೆಕ್ನಿಕಲ್ ಟೀಮ್ ಈ ಸಿನಿಮಾಡ್ ಮಸ್ತ್ ಸ್ಟ್ರಾಂಗ್ ಉಂಡು ಎಂಕ್ಲೆಗ್ ನಂಬಿಕೆಲ್ ಇತ್ತುಂಡು. ಬಟ್ ಆಡಿಯನ್ಸ್ ನಕಲ್ನ ರೆಸ್ಪಾನ್ಸ್ ಅವೇ ಇತ್ತುಂಡು. ನಮ್ಮ ಕ್ಯಾಮರಾ ಟೀಮ್ ಚಂತು ಮೆಪ್ಪಯ್ಯೂರ್ ಬಂದು ಕೇರಳದ ನಮ್ಮ ಅಕ್ಲೆನ್ ಲೆತ್ತಿತ್ತ. ಪ್ಲಸ್ ನಮ್ಮ ಮ್ಯೂಸಿಕ್ ಪ್ಯಾಟ್ಸನ್ ಪಿರೇರಾ ಬೊಕ ಸಾಯಿಶ್ ಭರದ್ವಾಜ್ ಊರ್ದಕುಲೆ. ಬೊಕ ನಮ್ಮ ಕೊರಿಯೋಗ್ರಫಿ ವಿಜಯ್ ತಾರ್ ನಾಯಕ್, ನಮ್ಮ ಎಡಿಟರ್ ಗಣೇಶ್ ಅಣ್ಣ, ಗಣೇಶ್ ನೀರ್ಚಲ್. ಸೊ ಮೆಕಲ್ನ ಮಾತ ತಂತ್ರಜ್ಞ ಸಾರಿ ಟೆಕ್ನಿಕಲ್ ಸಪೋರ್ಟ್ ಮಸ್ತ್ ಹೈ ಇತ್ತು ಏನ್ ಪಂಡ ಖುಷಿ ಪಡುತ್ತ. ಬೊಕ ಒಂಜೇ ವರ್ಷಡ್ ಈ ಸಿನಿಮಾ ಪೋಯಿ ವರ್ಷ ಮೇ 2023 ಮೇ 3 ನಮ್ಮ ಒಂದಿತ್ತ ಮುಹೂರ್ತ ಮಲ್ದಿತ್ತ ಕಟೀಲ್ ದೇವಸ್ಥಾನಡ್. ಒಂಜಿ ವರ್ಷ ಬುಡ್ದು ಮೇ 2024 3ನೇ ತಾರೀಕು ಕತಾರ್ಡ್ ನಮ್ಮ ಸುರುತ ಪ್ರೀಮಿಯರ್ ಆದಿತ್ತುಂಡು. ಸೊ ಈ ಸಿನಿಮಾ ನನ್ನ ಎಲ್ಲೆಂಜಿ ಜೂ.14 ಮಾತ ಥಿಯೇಟರ್ಸ್ ಪಿರ ರಿಲೀಸ್ ಆಯಿರುಂಡು. ಸೊ ನಿಕಲ್ನ ಮಾತ ಸಪೋರ್ಟ್ ಎಂಕ್ಲೆಗ್ ಬೋಡು. ಈತ್ನೆಟ ನಿಕುಲು ಮಾತ ಮಾಧ್ಯಮ ಮಿತ್ರರು ಎಂಕ್ಲೆಗ್ ಮಸ್ತ್ ಸಪೋರ್ಟ್ ಮಲ್ದಿತ್ತಾರೆ. ನಮ್ಮ ಪ್ರಮೋಷನ್ಸ್ ಆವಡ್, ನಮ್ಮ ರೈಟ್ ಅಪ್ಸ್ ಬಗ್ಗೆ ಆವಡ್, ಇಂಚನೆ ಸಪೋರ್ಟ್ ನಿಕಲ್ನ ಮಾತಕ್ಕೆ ಏನೊಂದುಲ್ಲ ಎಂದು ಯಾನ್ ಪನೊಂದುಲ್ಲೆ. ಅಂದ್ ತೇಜೇಶ್ ಪೂಜಾರಿ ಬೊಕ್ಕ ಎಲ್ಚನ್ ಮಾಸ್ಕರೇನಸ್. ಇಜ್ಜಿ, ಪ್ರೀಮಿಯರ್ ಶೋಸ್ ಆತಂಡ್. ನಮ್ಮ ಪುತ್ತೂರುಡ್ ಆತಂಡ್, ಸುರತ್ಕಲ್ಡ್, ಪಡುಬಿದ್ರಿಡ್, ಉಡುಪಿಡ್ ಬೊಕ ಕುಡ್ಲಡ್, ಬೊಕ ಓವರ್ಸೀಸ್ ನಾಲ್ ದೇಶಡ್ ಆತಂಡ್. ಥಿಯೇಟ್ರಿಕಲ್ ರಿಲೀಸ್ ನಮ್ಮ ಜೂ.14 ಆವೊಂದುಂಡು. ಬಜೆಟ್ ಒಂಜಿ ಸಿನಿಮಾ ಏತ್ ಪೊರ್ಲ ಆಪುಂಡು ತೋಜಪೆರೆ ಏತ್ ಬೋರ್ಡ್ ಅವೆನ್ ಆತ್ ಯುಟಿಲೈಸ್ ಮಲ್ತದ, ಆಂಡ ಏತ್ ಕಮ್ಮಿಡ್ ಆಪುಂಡು ಟ್ರೈ ಮಲ್ತದ. ಸೊ ಜಾಸ್ತಿ ಬಜೆಟ್ ಓವರ್ ಶೂಟ್ಲ ಮಲ್ತದಿಜ್ಜ. ಬಟ್ ಒಂಜಿ ಸಿನಿಮಾ ಶೋಕ್ ತೋಜರೆ ಏತ್ ಬೋರ್ಡ್ ನಮ್ಮ ಓಲ ಕಾಂಪ್ರಮೈಸ್ ಮಲ್ಪಂದೆ ನಮ್ಮ ಪ್ರೊಡ್ಯೂಸರ್ ನಕಲ್ ನಮಕ್ ಎಡ್ಡೆ ಸಾಥ್ ಕೊಡ್ತೇವೆ. ಸೊ ಕಾಂಪ್ರಮೈಸ್ ಮಲ್ಪಂದೆ, ಒವೇ ಫೀಲ್ಡ್ ಕಾಂಪ್ರಮೈಸ್ ಮಲ್ಪಂದೆ ಒಂಜಿ ಪೊರ್ಲುದ ಸಿನಿಮಾ ಕೊರ್ಪುನ ಬಜೆಟ್ ಮಲ್ತದ.
ತುಡರ್ ಅಂದ್ರೆ ಏನು?
ತುಡರ್ ಅಂದ್ರೆ
ಯಾವ ಹೇಗೆ ಆ ಹೆಸರಿಗೆ ಮತ್ತು ಆ ಕತೆಗೆ, ಆ ಕತೆ ಏನು? ಆ ತುಡರ್ ಅಂದ್ರೆ ಯಾಕೆ, ಹೇಗೆ ಕನೆಕ್ಟ್ ಮಾಡಿದ್ರಿ?
ತುಡರ್ ಅಂದ್ರೆ ಬೆಳಕು. ಸೊ ಒಂದು ಯಾವೇ ಕುಟುಂಬ ಇರಲಿ, ಎಷ್ಟೇ ಖುಷಿ, ಎಷ್ಟೇ ಶ್ರೀಮಂತರಿರ್ಲಿ, ಎಷ್ಟೇ ಆಯುಷರಿರ್ಲಿ, ಆದ್ರೆ ಆ ಕುಟುಂಬಕ್ಕೆ ಯಾವ್ದಾದ್ರು ಒಂದು ಕಷ್ಟ ಬಂದೇ ಬರ್ತದೆ. ಆ ಕಷ್ಟ ಬಂದಾಗ ದೇವರು ಯಾವ್ದಾದ್ರೂ ಒಂದು ರೂಪದಲ್ಲಿ ಬೆಳಕನ್ನು ತಂದು ಕೊಡ್ತಾರೆ. ಸೊ ಈ ಸಿನಿಮಾದಲ್ಲೂ ಒಂದು ಕುಟುಂಬಕ್ಕೆ ಯಾವ್ದಾದ್ರು ಒಂದು ಕಷ್ಟ ಬಂದಾಗ ಹೇಗೆ ಅದರ ನಾಯಕ ನಟ ಆ ಬೆಳಕಾಗಿ ಬಂದು ಆ ಕುಟುಂಬದ ಆ ಕಷ್ಟವನ್ನು ಪರಿಹರಿಸುತ್ತಾನೆ ಎಂಬುದು ಈ ಸಿನಿಮಾ.
ಪೂರ್ತಿ ಕೌಟುಂಬಿಕ?
ಪೂರ್ತಿ ಕೌಟುಂಬಿಕ.
ಎಲ್ಲೂ ಥ್ರಿಲ್ಲರ್ ಅಂತ ಹೇಳಿ.
ಎಲ್ಲಿ? ಹಾ, ಸಸ್ಪೆನ್ಸ್ ಥ್ರಿಲ್ಲರ್. ಆ ಕಷ್ಟನೇ ಸಸ್ಪೆನ್ಸ್. ಸೊ ಆ ಕಷ್ಟಕ್ಕೆ ಹೀರೋ ಹೇಗೆ ಬಂದು ಅದನ್ನು ಸಾಲ್ವ್ ಮಾಡ್ತಾನೆ, ಅದಕ್ಕೆ ಆ ಬೆಳಕಿಗೆ ಹೆಸರು ನಾವು ತುಡರ್ ಅಂತ ಇಟ್ಟಿದೆ. ಕಾಮಿಡಿಯೂ ಇದೆ. ಕಾಮಿಡಿ ನಾನು ಹೇಳಿದಾಗೆ ಸಿಚುವೇಶನಲ್ ಕಾಮಿಡಿ ಇದೆ. ಅರವಿಂದ್ ಬೋಳಾರ್ ನಮ್ಮ ತುಳುನಾಡ ಮಾಣಿಕ್ಯ ಈ ಸಿನಿಮಾದಲ್ಲಿ ಪಾತ್ರರಾಗಿದ್ದಾರೆ. ಸೊ ಅವರಿಗೆ ಸಾಥ್ ಕೊಡ್ಲಿಕ್ಕೆ ನಮ್ಗೆ ಪ್ರಜ್ವಲ್ ಶೆಟ್ಟಿ ಅವರಿದ್ದಾರೆ, ಮತ್ತೆ ಮೋಹನ್ ರಾಜ್ ಅಂತ ಒಂದು ಹೊಸ ಕಲಾವಿದರು. ನಮ್ಮ ಸಾಹಿತ್ಯ, ಕತೆ ರಚನೆ ಅವರೇ ಮಾಡಿದ್ದು. ಸೊ ಅವರು ಒಂದು ಪಾತ್ರ ಮಾಡಿದ್ದಾರೆ. ಅದರ ಜೊತೆಗೆ ಉಮೇಶ್ ಮಿಜಾರ್ ಅವರು ಕೂಡ ಒಂದು ಬಹು ಒಳ್ಳೆಯ ಪಾತ್ರ ಮಾಡಿದ್ದಾರೆ. ಕಾಮಿಡಿ ಪ್ರಧಾನಂತವಾಗಿ ಹೇಳುವುದಿಲ್ಲ, ಆದ್ರೆ ಎಲ್ಲಿ ಬೇಕು, ಎಷ್ಟು ಬೇಕು ಅಷ್ಟು ಕಾಮಿಡಿ ನಿರಂತರವಾಗಿ ಈ ಸಿನಿಮಾದಲ್ಲಿ ನಡೀತಾ ಇರ್ತದೆ.
Infinity, then what about the f of x? Minus infinity.
Vivekananda ಪದವಿ ಪೂರ್ವ ಕಾಲೇಜು, ಪುತ್ತೂರು. ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ CET, NEET, JEE, KVPY, CA foundation ಕೋರ್ಸ್ಗಳಿಗೆ ತರಬೇತಿ. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ. ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ.
ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಇಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ: ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Email ss016puc@gmail.com. Website www.vivekanandapuc.com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.